ಓಂ ಶಾಂತಿ. ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿರುವ ನಾನು ಮಹಾನ್ ತೇಜಸ್ವಿ ಆತ್ಮ ಆಗಿದ್ದೇನೆ. ಪರಮ ಪವಿತ್ರ ಅತಿ ತೇಜೋಮಯ ಸ್ವರಾಜ್ಯ ಅಧಿಕಾರಿ ಆತ್ಮ ಆಗಿದ್ದೇನೆ. ಮಿನುಗುತ್ತಿರುವ ಜ್ಯೋತಿ ಬಿಂದು ಆತ್ಮನಾದ ನಾನು ಈ ಸ್ಥೂಲ ದೇಹದಿಂದ ಹೊರಬಂದು ಸೂಕ್ಷ್ಮ ಪ್ರಕಾಶಿತ ದೇಹವನ್ನು ಧರಿಸಿದ್ದೇನೆ. ಈ ಪಂಚತತ್ವದ ಜಗತ್ತಿನ ವಿಸ್ತಾರದಿಂದ ನಾನು ಅನಾಸಕ್ತನಾಗಿ ಮೇಲೆ ಮೇಲಕ್ಕೆ ಹೋಗುತ್ತಿದ್ದೇನೆ. ಸೂಕ್ಷ್ಮ ಶರೀರದಲ್ಲಿ ಕುಳಿತು ನಾನು ನಿಧಾನವಾಗಿ ಚಲಿಸುವುದನ್ನು ನೋಡುತ್ತಿದ್ದೇನೆ. ಎಲ್ಲ ತತ್ವಗಳನ್ನು ದಾಟಿ ನಾನು ಈಗ ಸೂಕ್ಷ್ಮ ವತನದಲ್ಲಿ ತಲುಪಿದ್ದೇನೆ. ಅವ್ಯಕ್ತ ಬಾಪ್ದಾದಾ ರವರು ನನ್ನ ಎದುರಿಗೆ ನಿಂತಿದ್ದಾರೆ. ಬಾಬಾರವರು ನಯನಗಳಿಂದ ಪವಿತ್ರತೆಯ ಕಿರಣಗಳು ಹೊರಟು ನನ್ನ ಆತ್ಮದಲ್ಲಿ ಸಮಾವೇಶವಾಗುತ್ತಿದೆ. ಬಾಬಾ ನನಗೆ ಸ್ಮೃತಿಯ ತಿಲಕವನ್ನಿಟ್ಟು, ಮಗು, ನೀನು ಪರಮ ಪವಿತ್ರ ಆತ್ಮ ಆಗಿರುವೆ, ನೀನು ಸ್ವರಾಜ್ಯ ಅಧಿಕಾರಿ ಆಗಿರುವೆ, ನೀನು ಪ್ರಕೃತಿ ಜೀತ್ ಆಗಿರುವೆ. ಈಗ ಪ್ರಕೃತಿಯನ್ನು ಪಾವನ ಮಾಡು ಎಂದು ಸ್ಮೃತಿಯನ್ನು ತರಿಸಿದ್ದಾರೆ. ಈಗ ನಾನು ಫರಿಷ್ಠ ಆಕಾಶದಲ್ಲಿ ಸ್ಥಿತನಾಗಿದ್ದೇನೆ.
ನನ್ನ ಅಂಗ ಅಂಗದಲ್ಲಿ ಪವಿತ್ರತೆಯ ಶ್ವೇತ ರಶ್ಮಿಗಳು 10 ದಿಕ್ಕಿನಲ್ಲಿ ಹರಡುತ್ತಿದೆ. ಸಮಗ್ರ ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ ಮತ್ತು ಎಲ್ಲ ಗ್ರಹಗಳು ಈ ಪವಿತ್ರ ಕಿರಣಗಳಿಂದ ಪಾವನವಾಗುತ್ತಿದೆ. ಮೋಡಗಳ ಮೇಲೆ ಪವಿತ್ರತೆಯ ಕಿರಣಗಳು ಬೀಳುತ್ತಿದೆ. ಮೋಡಗಳಿಂದ ಆಗುತ್ತಿರುವ ಮಳೆ ಈಗ ಪವಿತ್ರತೆಯ ಕಿರಣಗಳನ್ನು ತುಂಬಿಕೊಂಡು ಕೆಳಗೆ ಬೀಳುತ್ತಾ ಇದೆ. ಎಲ್ಲೆಲ್ಲಿ ಈ ಮಳೆ ಆಗುತ್ತದೆಯೋ ಆ ಒಂದೊಂದು ಹನಿಯಲ್ಲಿ ಪವಿತ್ರತೆಯು ಸಮಾವೇಶವಾಗಿದೆ. ಸಂಪೂರ್ಣ ಭೂಮಿ ಈ ಪವಿತ್ರತೆಯ ಮಳೆಯಿಂದ ಪಾವನವಾಗುತ್ತಿದೆ. ಈಗ ನಾನು ಫರಿಷ್ಠ ನಿಧಾನ ನಿಧಾನವಾಗಿ ಕೆಳಗೆ ಇಳಿಯುತ್ತಿದ್ದೇನೆ. ನಾನು ಪವಿತ್ರತೆಯ ವೈಬ್ರೇಷನ್ನು 10 ದಿಕ್ಕಿನಲ್ಲಿ ಹರಡುತ್ತಿದ್ದೇನೆ. ವಾಯುಮಂಡಲವೆಲ್ಲವೂ ಸಹ ಶುದ್ಧವಾಗುತ್ತಿದೆ. ನಿಧಾನ ನಿಧಾನವಾಗಿ ನಾನು ಫರಿಷ್ಠ ಭೂಮಿಯ ಮೇಲೆ ಇಳಿಯುತ್ತಿದ್ದೇನೆ. ನನ್ನ ಪಾದಗಳಿಂದ ಪವಿತ್ರತೆಯ ಕಿರಣಗಳು ಹೊರ ಹೊಮ್ಮುತ್ತಾ ಸಮಸ್ತ ಪೃಥ್ವಿಯಲ್ಲಿ ಹರಡುತ್ತಿದೆ. ಇಡೀ ಪೃಥ್ವಿ ಪುನೀತವಾಗುತ್ತಿದೆ. ಭೂಮಂಡಲದ ಮೇಲೆ ನಾನು ನಿಂತಿರುವುದನ್ನು ನಾನು ನೋಡುತ್ತಿದ್ದೇನೆ. ಈಗ ನಾನು ಭಿನ್ನ ಭಿನ್ನ ಮಹಾದ್ವೀಪಗಳ ಮೇಲೆ ಹೋಗುತ್ತಿದ್ದೇನೆ. ಮೊದಲು ಯುರೋಪ್ ಖಂಡ, ಅಲ್ಲಿಯ ಎಲ್ಲ ಆತ್ಮರಿಗೆ ಪವಿತ್ರತೆಯ ಕಿರಣಗಳನ್ನು ನಾನು ಹರಡಿಸುತ್ತಿದ್ದೇನೆ. ಅಮೇರಿಕಾ, ಆ ಎಲ್ಲ ಆತ್ಮಗಳು, ದುಃಖಿ ಅಶಾಂತಿ ಆತ್ಮಗಳಿಗೆ ನನ್ನ ಆತ್ಮನಿಂದ ಹೊರ ಹೊಮ್ಮುತ್ತಿರುವ ಪವಿತ್ರತೆಯ ಕಿರಣಗಳನ್ನು ಹರಡಿಸಿ ಶುದ್ಧ ಮಾಡುತ್ತಿದ್ದೇನೆ. ಈಗ ನಾನು ಫರಿಷ್ಠ ಆತ್ಮ ಮಹಾದ್ವೀಪವಾದ ಆಫ್ರಿಕಾ ಕಡೆಗೆ ಚಲಿಸುತ್ತಿದ್ದೇನೆ. ಅಲ್ಲಿಯೂ ಸಹ ಎಲ್ಲ ಆತ್ಮಗಳು ನನ್ನ ಮೂಲಕ ಹರಿಯುತ್ತಿರುವ ಪವಿತ್ರತೆಯ ಕಿರಣಗಳನ್ನು ಪಡೆದು ಅನೇಕ ಅನೇಕ ರೀತಿಯ ಅನುಭವವನ್ನು ಅವರು ಮಾಡುತ್ತಿದ್ದಾರೆ. ನಂತರ ಏಷ್ಯಾ ಖಂಡದ ಕಡೆಗೆ ನಾನು ಚಲಿಸುತ್ತಿದ್ದೇನೆ. ಇಲ್ಲಿಯೂ ಎಲ್ಲ ಆತ್ಮರು ಪರಮಾತ್ಮನ ಸಂದೇಶವನ್ನು ಪಡೆದುಕೊಂಡು ಪ್ರಾಪ್ತಿಯನ್ನು ಮಾಡಿಕೊಂಡು ಶಾಂತರಾಗುತ್ತಿದ್ದಾರೆ. ಎಲ್ಲರ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ದಿವ್ಯತೆಯ ಸಂಚಾರವಾಗುತ್ತಿದೆ. ನನ್ನನ್ನು ನಾನು ಫರಿಷ್ಠ ರೂಪದಲ್ಲಿ ಕಾಣುತ್ತಿದ್ದೇನೆ. ನಂತರ ಆಸ್ಟ್ರೇಲಿಯಾ ಖಂಡದ ಕಡೆಗೆ ಚಲಿಸುತ್ತಿದ್ದೇನೆ. ಅಲ್ಲಿ ಅತೃಪ್ತ ಅಸಂತುಷ್ಟ ಆತ್ಮಗಳಿಗೆ ಪವಿತ್ರತೆಯ ಕಿರಣಗಳಿಂದ ಸಂತುಷ್ಟರಾಗುತ್ತಿದ್ದಾರೆ, ಸಂಪೂರ್ಣ ತೃಪ್ತರಾಗುತ್ತಿದ್ದಾರೆ. ನಂತರ ನಾನು ಮಹಾಸಾಗರಗಳ ಮೇಲೆ ಚಲಿಸುತ್ತಿದ್ದೇನೆ. ಹಿಂದೂ ಮಹಾಸಾಗರ ನನ್ನ ಪವಿತ್ರತೆಯ ಕಿರಣದ ಸ್ಪರ್ಶದಿಂದ ಸಾಗರ ಸಂಪೂರ್ಣ ಶಾಂತವಾಗುತ್ತಿದೆ. ಅಲೆಗಳ ವೇಗ ಶೀತಲವಾಗುತ್ತಿದೆ. ಹಿಂದೂ ಮಹಾಸಾಗರಕ್ಕೆ ಪವಿತ್ರತೆಯ ಕಿರಣಗಳನ್ನು ನಾನು ಪ್ರದಾನ ಮಾಡುತ್ತಿದ್ದೇನೆ. ನಂತರ ಅಟ್ಲಾಂಟಿಕ್ ಸಾಗರ ಮಸ್ತಕದಿಂದ ಹೊರ ಹೊಮ್ಮುತ್ತಿರುವ ಕಿರಣಗಳ ಪ್ರಾಪ್ತಿ ಮಾಡಿಕೊಂಡು ಆ ಸಾಗರವೂ ಸಹ ಶಾಂತವಾಗುತ್ತಿದೆ. ಆಮೇಲೆ ನಾನು
ಪೆಸಿಫಿಕ್ ಮಹಾಸಾಗರನ ಮೇಲೆ
ನನ್ನ ಒಂದೊಂದು ಪವಿತ್ರತೆಯ ಕಿರಣಗಳು, ಒಂದೊಂದು ಅಲೆಗಳು, ಪವಿತ್ರತೆಯ ತರಂಗಗಳನ್ನು ನಾನು ಪ್ರಾಪ್ತಿ ಮಾಡಿದ್ದೇನೆ. ಆರ್ಟಿಕ್ ಮಹಾಸಾಗರ ಅಟ್ಲಾಂಟಿಕ್ ಮಹಾಸಾಗರ, ದಕ್ಷಿಣ ಮಹಾಸಾಗರ, ಈ ಎಲ್ಲ ಸಾಗರಗಳಿಗೆ ಪವಿತ್ರತೆಯ ಕಿರಣಗಳನ್ನು ನಾನು ನೀಡುತ್ತಿದ್ದೇನೆ. ನಂತರ ಅಗ್ನಿ ತತ್ವಕ್ಕೆ ಪವಿತ್ರತೆಯ ಕಿರಣಗಳನ್ನು ನೀಡುತ್ತಿದ್ದೇನೆ. ಅಗ್ನಿ ಎಲ್ಲ ವಸ್ತುಗಳನ್ನು ಪಾವನ ಮಾಡುತ್ತಿದೆ. ಇಂದು ನಾನು ಫರಿಷ್ಠ ಆತ್ಮನಾಗಿ ಅಗ್ನಿ ತತ್ವವನ್ನು ನಾನು ಪಾವನ ಮಾಡುತ್ತಿದ್ದೇನೆ. ಈ ಐದು ತತ್ವಗಳು ನನ್ನ ಎದುರಿಗೆ ಈಗ ದೇವ ರೂಪದಲ್ಲಿ ಪ್ರಕಟವಾಗಿ ನಿಂತಿವೆ. ನಾನು ಫರಿಷ್ಠ ಈಗ ಈ ಎಲ್ಲ ಐದು ತತ್ವಗಳಿಗೂ ಸಹ ಪವಿತ್ರತೆಯ ಕಿರಣಗಳನ್ನು ಪ್ರದಾನ ಮಾಡಿ ಇಡೀ ಐದು ತತ್ವಗಳೂ ಸಹ ಸಂಪೂರ್ಣ ಪವಿತ್ರ ಸತೋ ಪ್ರಧಾನವಾಗುತ್ತಿದೆ. ನಾನು ಫರಿಷ್ಠ ಈಗ ಪುನಃ ಕೆಳಗೆ ಈ ಭೂಮಿಯ ಕಡೆಗೆ ಬರುತ್ತಿದ್ದೇನೆ. ನನ್ನ ಸ್ಥೂಲ ಶರೀರದಲ್ಲಿ ಪುನಃ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ. ನಾನು ಸದಾ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿ ಪ್ರತಿಯೊಂದು ಕಾರ್ಯವನ್ನು ಸರಳ ಸೌಮ್ಯ ಸಹನೆಯಿಂದ ಮಾಡುತ್ತಿದ್ದೇನೆ. ನನ್ನ ಪ್ರತಿಯೊಂದು ಕಾರ್ಯದಲ್ಲಿ ನಾನು ಆತ್ಮನೆಂದು ತಿಳಿದು ಈ ದೇಹವನ್ನು ನಡೆಸುತ್ತಿರುವ ಆತ್ಮನೆಂದು ತಿಳಿದು ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಿದ್ದೇನೆ. ನಾನು ಈ ಭೂಮಂಡಲಕ್ಕೆ ಅವತರಿತ ಆತ್ಮನಾಗಿದ್ದೇನೆ ಎಂದು ಸದಾ ಅರಿತಿದ್ದೇನೆ ಮತ್ತು ಇಡೀ ಐದು ತತ್ವಗಳನ್ನು ಸಂಪೂರ್ಣ ಪಾವನ ಮಾಡುವ ಶಕ್ತಿಯನ್ನು ಸ್ವಯಂ ಭಗವಂತ ನನಗೆ ನೀಡಿದ್ದಾರೆ.
ಭಗವಂತನ ಈ ಕಾರ್ಯದಲ್ಲಿ ನಾನು ಸದಾ ತತ್ಪರನಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ನಾನು ಪ್ರಕೃತಿ ಜೀತ್ ಆತ್ಮನಾಗಿದ್ದೇನೆ. ನಾನು ಪ್ರಕೃತಿ ಜೀತ್ ಆತ್ಮನಾಗಿದ್ದೇನೆ. ನಾನು ಪ್ರಕೃತಿ ಜೀತ್ ಆತ್ಮನಾಗಿದ್ದೇನೆ. ಓಂ ಶಾಂತಿ.